ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವುದರಲ್ಲಿ ಬಹಳ ಸಂತೋಷ ಪಡ್ತೇನೆ. ಇವತ್ತೊಂದು ವಿಶೇಷವಾದಂಥ ದಿನ. ಏನಪ್ಪ ಅದಂತ ನೋಡಬೇಕಾದ್ರೆ, ಇವತ್ತು Children's Day, ಮಕ್ಕಳ ದಿನಾಚರಣೆ. ಈ ಕಾರ್ಯಕ್ರಮ ನೋಡ್ತಿರುವಂಥ ಎಲ್ಲ ಮುದ್ದು ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಕರ್ತನ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಈ ದಿನ ಕರ್ತನು ಒಂದು ನಿರೀಕ್ಷೆಯ ವಾಕ್ಯವನ್ನು ಮಕ್ಕಳಿಗಾಗಿ ಏನು ಸತ್ಯವೇದ ಪುಸ್ತಕದಲ್ಲಿ ಬರೆದಿದ್ದಾನೋ ಅದನ್ನು ಹೇಳಿ ನಾವು ಧ್ಯಾನ ಮಾಡಿ ನಾವು ಪ್ರಾರ್ಥನೆ ಮಾಡಲಿದ್ದೇವೆ. ನಮ್ಮ ಕರದಲ್ಲಿ ಸತ್ಯವೇದ ಪುಸ್ತಕ ಇರುವುದಾದರೆ ಯೆಶಾಯ ಪ್ರವಾದನೆಯ ಗ್ರಂಥ ಅದರ ನಲವತ್ನಾಲ್ಕನೇ ಅಧ್ಯಾಯದ ಮೂರನೇ ವಾಕ್ಯ, the book of Isaiah chapter forty four verse three. ಅದರ ಮಧ್ಯ ಭಾಗವನ್ನು ಮಾತ್ರ ನಾನು ಓದಲು ಬಯಸುತ್ತೇನೆ. ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು, ನಿನ್ನ ಸಂತತಿಯ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವೆನು. ಆಮೇನ್. ಕರ್ತನು ಕೊಡುವಂಥ ವಾಗ್ದಾನವೇನು? ನಿನ್ನ ಸಂತಾನದ ಮೇಲೆ, ನಿನ್ನ ಸಂತತಿಯ ಮೇಲೆ ಆಶೀರ್ವಾದವನ್ನು, ಆತ್ಮವನ್ನು ಸುರಿಸುವೆನು. ಅಥವಾ ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ, ನಮ್ಮ ಮಕ್ಕಳ ಮೇಲೆ ಕರ್ತನು ಎರಡು ವಿಧವಾದಂಥ ಆಶೀರ್ವಾದಗಳನ್ನ ಇಟ್ಟಿದ್ದಾನೆ ಅಥವಾ ವಾಗ್ದಾನಗಳನ್ನ ಇಟ್ಟಿದ್ದಾನೆ. ಒಂದು, ಆಶೀರ್ವಾದವನ್ನು ಸುರಿಸುವೆನು. ಎರಡು, ಆತ್ಮವನ್ನು ಸುರಿಸುವನು. ಎಷ್ಟು ಒಂದು ಮಹಿಮೆಯಾದಂಥ, ಮಹತ್ತಾದಂಥ, ನಿರೀಕ್ಷೆ ಕೊಡುವಂಥ ವಾಗ್ದಾನದ ಪ್ರವಾದನೆಗಳಲ್ಲವೇ? ನಮ್ಮ ಮಕ್ಕಳು ಕರ್ತನಿಂದ ಆಶೀರ್ವದಿಸಲ್ಪಡುವರು. ಇಲ್ಲಿ ವಾಕ್ಯ ಹೇಳ್ತದೆ, ಆಶೀರ್ವಾದವನ್ನು ಕೊಡುವೆನು ಎಂಬುದಾಗಿ ಅಲ್ಲ, ಆಶೀರ್ವಾದವನ್ನು ನಾನು ಚಿಮುಕಿಸುವೆನು, ಪ್ರೋಕ್ಷಿಸುವೆನು ಅಥವಾ ಸ್ವಲ್ಪ ಕೊಡ್ತೇನೆ ಎಂಬುದಾಗಿ ಅಲ್ಲ, ಜಿಪುಣತನದಿಂದ ಅಲ್ಲ, ಜನರ ಹಾಗೆ ಕರ್ತನ ಹೇಳ್ತಿದ್ದಾನೆ, ಸುರಿಸುವೆನು. I will pour out my blessing, I will pour out my spirit. Hallelujah. ಇವತ್ತು ಮಕ್ಕಳಿಗೆ ನಾವು ಮಾಡತಕ್ಕ ಪ್ರಾರ್ಥನೆ, ಮಕ್ಕಳೇ ನೀವು ನಂಬಬೇಕಾದಂಥ ನಿರೀಕ್ಷೆಯ ವಾಕ್ಯ, ಪ್ರವಾದನೆಯ ವಾಗ್ದಾನ, ಕರ್ತನು ಮಕ್ಕಳ ಮೇಲೆ ತನ್ನ ಆಶೀರ್ವಾದವನ್ನು, ಮಕ್ಕಳ ಮೇಲೆ ತನ್ನ ಆತ್ಮವನ್ನು ಸುರಿಸುವನು. ಆಮೇನ್. ಎಲ್ಲ ವಿಧದಲ್ಲಿ ಆಶೀರ್ವಾದ.
ವಿದ್ಯೆಯಲ್ಲಿ ಆಶೀರ್ವಾದ, ಅವರು ವಿದ್ಯಾಭ್ಯಾಸವನ್ನು ಮುಗಿಸಿ ಕೆಲಸಕ್ಕೆ ಹೋಗುವಾಗ ಆಶೀರ್ವಾದ, ವಿವಾಹದ ಕಾರ್ಯದಲ್ಲಿ ಆಶೀರ್ವಾದ, ಸೇವೆಯಲ್ಲಿ ಆಶೀರ್ವಾದ, ಆತ್ಮಿಕವಾದಂಥ ಜೀವಿತದಲ್ಲಿ ಆಶೀರ್ವಾದ, ವರಗಳನ್ನು ಕೊಟ್ಟ ಆಶೀರ್ವಾದ, ಉನ್ನತವಾದಂಥ ಪರಲೋಕ ಅನುಭವವನ್ನು ಕೊಟ್ಟ ಆಶೀರ್ವಾದ, ಎಲ್ಲ ವಿಧದಲ್ಲಿ ಆಶೀರ್ವಾದವು ಕರ್ತನು ಕೊಡುವಂಥ ನಿರೀಕ್ಷೆಯ ವಾಕ್ಯ. ಆದ್ದರಿಂದ ಈ ಎರಡನ್ನು ನೆನಪಿನಲ್ಲಿಟ್ಕೊಳ್ರಿ. ಯೆಶಾಯ ನಲವತ್ನಾಲ್ಕು ಅದರ ಮೂರನೇ ವಾಕ್ಯ, ಸಂತತಿ ಮೇಲೆ, ಸಂತಾನದ ಮೇಲೆ ಆಶೀರ್ವಾದವನ್ನು, ಆತ್ಮವನ್ನು ಸುರಿಸುವನು. ಇವತ್ತು ನಾವು ಪ್ರಾರ್ಥನೆ ಮಾಡ್ತೇವೆ, ಈ ಕಾರ್ಯಕ್ರಮ ನೋಡುವಂಥ ನಿಮ್ಮ ಎಲ್ಲ ಮಕ್ಕಳ ಮೇಲೆ, ನಿಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಮಕ್ಕಳ ಮೇಲೆ, ನಿಮ್ಮ ಸಭೆಯಲ್ಲಿರುವಂಥ ಎಲ್ಲ ಮಕ್ಕಳ ಮೇಲೆ, ಅದು ಮಾತ್ರವಲ್ಲ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಪುಟಾಣಿ ಮಕ್ಕಳ ಮೇಲೆ ಕರ್ತನು ತನ್ನ ಆಶೀರ್ವಾದವನ್ನು, ತನ್ನ ಆತ್ಮವನ್ನು ಸುರಿಸಲಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ನೀನು ಮಕ್ಕಳಿಗಾಗಿ ಬರೆದಿಟ್ಟಿರುವಂಥ ಈ ವಾಗ್ದಾನವನ್ನು ಇವತ್ತು ನಾವು ಈ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತೇವೆ ಸ್ವಾಮಿ. ಸುರಿಸುವೆನು ಎಂಬುದಾಗಿ ಹೇಳಿದೆಯ ಸ್ವಾಮಿ. ನಿನ್ನ ಆತ್ಮವನ್ನು, ನಿನ್ನ ಆಶೀರ್ವಾದವನ್ನು ಮಕ್ಕಳ ಮೇಲೆ ಸುರಿಸು. ಒಳ್ಳೆ ಸುಖಬಲ ಆರೋಗ್ಯವನ್ನು ಕೊಡು, ಒಳ್ಳೆ ಜ್ಞಾನದಿಂದ ತುಂಬಿಸು. ತಪ್ಪಾದ ಮಾರ್ಗಗಳಿಗೆ ಹೋಗದ ಹಾಗೆ ದೇವರೇ, ನಿನಗೆ ಭಯಪಟ್ಟು ಪ್ರಾರ್ಥನೆಯಲ್ಲಿ, ಸತ್ಯವೇದದ ಧ್ಯಾನದಲ್ಲಿ, ಸಭೆಗೆ ಹೋಗುವಂಥ ಕಾರ್ಯದಲ್ಲಿ, ಸೇವೆಯಲ್ಲಿ ದೇವರೇ ಇವರು ಅಭಿವೃದ್ಧಿ ಹೊಂದುವಂತೆ ನೀನು ಆಶೀರ್ವದಿಸಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. Have a blessed day, my dear brothers and sisters, specially my dear little kids, little children. Have a blessed day. Once again, happy Children's Day wishes to you all. God bless you. Amen.